ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕೆಲವೊಂದು ಸುಮಾರು ಭಾಳ ಹಿಂದೆ ನಾನು ಕೆಲವೊಂದು ವಿಡಿಯೋ ಬಿಟ್ಟಿದ್ದೆ, ದೇವರಿಗೆ ಗಂಧಾಷ್ಟಕಗಳು ಅಂತ, ದೇವತ ಗಂಧಾಷ್ಟಕಗಳು ಅಂತ. ಅವು ಸಾಕಷ್ಟು ಕೊಟ್ಟಿದ್ದೆ. ಕೆಲವೊಬ್ಬರು ಮಾಡಿಕೊಂಡ್ರು, ಕೆಲವೊಬ್ಬರು ತೊಗೊಂಡ್ರು, ಕೆಲವೊಬ್ಬರು ಬರಲ್ಲ ನಮಗೆ ಅಂತಲೇ ಹೇಳಿದರು. ಇದನ್ನು ಕೆಲವೊಂದು ದ್ರಾವಣಗಳು ಅಂತ ಹೇಳ್ತೀವಿ. ಇವನ್ನ ಶಿವಾಷ್ಟಕ, ಶಿವಗಂಧಾಷ್ಟಕ ಅಥವಾ ಶಕ್ತಿ ಗಂಧಾಷ್ಟಕ, ವಿಷ್ಣು ಗಂಧಾಷ್ಟಕ ಈ ರೀತಿ ಹೇಳ್ತಾರೆ. ಅಂದರೆ ಶಿವನಿಗೆ ಬರೋ ಅಂಥದ್ದು ಒಂದು ಗಂಧ ಇರುತ್ತೆ, ಎಲ್ಲ ಹೆಣ್ಣು ಗಂಡು ದೇವ್ರುಗಳು ಬರೋ ಅಂಥದ್ದು ಒಂದು ಗಂಧ ಬರುತ್ತೆ. ವಿಷ್ಣುಗಾಗಿ ಸಂಬಂಧಪಟ್ಟ ರಾಮ, ಕೃಷ್ಣ, ವಿಷ್ಣು ಈ ರೀತಿ ಸಂಬಂಧಪಟ್ಟ ದೇವತೆಗಳಿಗೆ ಒಂದು ವಿಷ್ಣು ಗಂಧಾಷ್ಟಕ ಅಂತಲೇ ಬರುತ್ತೆ. ಇದಕ್ಕೆ ಸಾಕಷ್ಟು ಇದೆಲ್ಲ ಆಗಿನ ಕಾಲದ್ದು, ನಮ್ಮ ಕಾಲದ್ದು ಅಲ್ವೇ ಅಲ್ಲ ಇದು. ಇದೆಲ್ಲ ಆಗಿನ ಕಾಲದಲ್ಲಿ ನಡೆಸ್ತಾ ಇದ್ದಂಥದ್ದು. ಯಾಕೆಂದರೆ ಅವಾಗೆಲ್ಲ ಬೇರೆ ರೀತಿದು ಏನೂ ಇರಲಿಲ್ಲ. ಅವಾಗೆಲ್ಲ ಅವರು ಹೋಮಗಳಲ್ಲಿ ಮತ್ತು ಮೂಲಿಕೆಗಳಲ್ಲಿ ಈ ಥರ ಗಂಧಾಷ್ಟಗಳಲ್ಲಿ ದ್ರವ್ಯಗಳಲ್ಲಿ ಅವರು ಅದನ್ನು ತಯಾರು ಮಾಡಿ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡ್ತಿದ್ರು. ಹಾಗಾಗಿ ಈಗ ಅವರು ಅದನ್ನು ತಯಾರು ಮಾಡಿಕೊಂಡು ಆ ದೇವತೆಗಳಿಗೆ ಅದನ್ನು ಬಳೀತಾ ಇದ್ದರು. ಇದು ಸಾಕಷ್ಟು. ಹಾಗಾಗಿ ಇದು ಆಗಿನ ಕಾಲದಿಂದ ಇರುವಂಥದ್ದು, ಈಗಿಂದು ಅಲ್ವೇ ಅಲ್ಲ ಇದು. ಇಂಥದನ್ನ ಶಿವನಿಗಾಗಿ ಒಂದಿರುತ್ತೆ, ಶಿವನಿಗೆ ಸಂಬಂಧಪಟ್ಟಂಥದ್ದು. ಭೈರವರಿರ್ಬೋದು, ಶಿವ ಇರ್ಬೋದು, ಸುಬ್ರಹ್ಮಣ್ಯ, ಇವ್ರಿಗೆಲ್ಲ ಒಂದು ರೀತಿದು, ಅವರೆಲ್ಲ ಶಿವನಿಗೆ ಸಂಬಂಧಪಟ್ಟವರು. ಹಾಗಾಗಿ ಇದನ್ನು ಕೆಲವೊಂದನ್ನು ಶಿವಗಂಧಾಷ್ಟಕ ದ್ರವ್ಯ ಅಂತ ಹೇಳ್ತಾರೆ. ಇನ್ನೂ ಒಂದು ಕೆಲವಕ್ಕೆ ಅದೇ ಹೆಣ್ಣು ಗಂಡು ದೇವರು, ಹೆಣ್ಣು ದೇವರು, ಗಂಡು ದೇವರು ಅಥವಾ ಮಾರಮ್ಮ, ಗ್ರಾಮ ದೇವತೆ, ಇವೆಲ್ಲ ಒಂದೇನು ಹೇಳ್ತಾರೆ ಅಂಥದಕ್ಕೊಂದು ಶಕ್ತಾಷ್ಟಕ. ಅಂದರೆ ಅವ್ರಿಗೆ ಶಕ್ತಿ ಜಾಸ್ತಿ ಅಲ್ವಾ. ಈಗ ದುರ್ಗಾದೇವಿ, ಕಾಳಿ, ಮಾರಮ್ಮ ಇಂಥ ದೇವತೆಗಳೆಲ್ಲ ಭಾಳ ಶಕ್ತಿ ಇರೋದ್ರಿಂದ ಅವ್ರಿಗೆಲ್ಲ ಶಕ್ತಾಷ್ಟಕ ಅಂತ ಹೇಳ್ತೀವಿ. ಅಂದರೆ ಭಾಳ ಶಕ್ತಿಪೂರ್ವಕ್ಕಿರಬೇಕು ಆ ಒಂದು ಲೇಹ ಇರ್ಬೋದು, ಆ ಒಂದು ಇದಿರ್ಬೋದು, ಆ ಒಂದು ಗಂಧ ಇರ್ಬೋದು, ಹಾಂ ಹಾಕುವಂಥ ಕೆಲವೊಂದು ವಸ್ತುಗಳು ಶಕ್ತಾಷ್ಟಕ ಅಂತ ಹೇಳ್ತಾರೆ. ಮತ್ತು ನಾನು ಮೊದಲೇ ಹೇಳ್ದಂಗೆ ವಿಷ್ಣುಗೆ ಸಂಬಂಧಪಟ್ಟಂಥದಕ್ಕೆ ವಿಷ್ಣು ಗಂಧಾಷ್ಟಕ ಅಂತಲೇ ಹೇಳ್ತಾರೆ. ಇವತ್ತು ನಾನು ಅಂಥದ್ರಲ್ಲಿ ಒಂದು ವಿಷ್ಣು ಗಂಧಾಷ್ಟಕ ಅಂತ ನಾನು ಇವತ್ತೊಂದು ತಯಾರು ಮಾಡಿದ್ದೀನಿ ನೋಡಿ. ಈ ರೀತಿ ಬರುತ್ತೆ. ಭಾಳ ಸ್ಮೆಲ್ಲಿದೆ. ಇದಕ್ಕೆ ಹಾಕುವಂಥ ವಸ್ತುಗಳೇ ಭಾಳ ಅದ್ಭುತವಾಗಿರುವಂಥದ್ದು ನೋಡಿ. ಇದು ಇದನ್ನು ನೀವು ದೇವರಿಗೆ ಅಂದರೆ ಮೈಯ ಮೇಲೆಲ್ಲ ಬಳಿಯೋಕೆ ಹಾಗಲ್ಲ, ಇದೆಲ್ಲ ಗಂಧದ ರೀತಿ ಹಣೆಯಲ್ಲಿ ಇಡೋ ಅಂಥದ್ದು. ಯಾಕೆಂದರೆ ಇವಾಗ ಅಷ್ಟು ಎಲ್ಲ ತೊಗೊಳಕ್ಕಾಗಲ್ಲ, ಅಥವಾ ಯಾರಾದರೂ ನಮಗೆ ಶಕ್ತಿ ಇದೆ ನಾವು ಮಾಡ್ಕೊಳ್ತೀವಿ ಅಂದರೆ ದೇವತೆಗಳು ಇರೋ ಜಾಗ ಚಕ್ರಗಳು ಏನು ಹಾಕಿರ್ತೀರ ಅಥವಾ ಏನು ಒಂದು ಅಲ್ಲಿ ದೇವರುಗಳಿಗೆ ಇಟ್ಟಿರ್ತೀರ ಅಂಥ ಸ್ಥಳದಲ್ಲಿ ಇದನ್ನು ಹಾಕ್ಬೋದು. ಚಕ್ರಗಳು ಕೂಡ ಇದನ್ನು ಲೇಪನ ಮಾಡ್ಬೋದು. ಚಕ್ರಗಳಿಗೆ ಲೇಪನ ಮಾಡಿದಾಗ ಇನ್ನೂ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ, ಅಲ್ಲಿ ಇನ್ನೂ ಶಕ್ತಿ ಬಂದಿರುತ್ತೆ. ಯಾಕೆ ಕೆಲವು ಚಕ್ರಗಳು ಬರೀತೀವಿ, ಅದಕ್ಕೆ ಮೊನ್ನೆ ಕೂಡ ನೀವು ನೋಡಿದ್ದೀರ ಒಂದು ವಿಡಿಯೋದಲ್ಲಿ, ನಾನು ಅದ್ರ ಮೇಲೆಲ್ಲ ಕರ್ಪೂರ ಇಟ್ಟು ಅದೆಲ್ಲ ಸುಡ್ತಾ ಇದ್ದೆ. ಆ ರೀತಿ ಕೂಡ ಇದ್ದಾಗ ಇನ್ನೂ ಇಂಥದ್ದನ್ನೆಲ್ಲ ಹಾಕ್ತೀಯ, ಆ ಚಕ್ರಗಳು ಲೇಪನ ಮಾಡಿ ಇಟ್ಟಾಗ ಇನ್ನೂ ಅದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದೇ ರೀತಿ ದೇವರುಗಳಿಗೆ ಹಣೆಯಲ್ಲಿ ಹೆಂಗೂ ನೀವು ಗಂಧ ಸಿಂಧೂರ ಅಂತ ಏನು ಇಡ್ತೀರಲ್ವ, ಆ ರೀತಿ ಗಂಧ ಇಟ್ಟು ಹಣೆಯಲ್ಲಿ ಇಡ್ತೀರ. ಕೆಲವರು ಒಂದು ಹಣೆ ಮೇಲೆ ಅವರ ಒಂದು ಆಯುಧಗಳು, ಶಂಕು ಚಕ್ರ ನೋಡಿ, ಗೋವಿಂದ ಇಟ್ಟಿದ್ದಾನೆ ನಾರಾಯಣ, ಅವನಿಗೆ ಆ ರೀತಿ ಚಕ್ರಗಳ ಮೇಲೆ ಇವೆಲ್ಲ ಇಟ್ಟಾಗ ಅಲ್ಲಿ ಒಂದು ಶಕ್ತಿ ಒಂದು ಅದ್ಭುತವಂತ ಆಗುತ್ತೆ. ದೇವತೆಗೊಂದು ಕಳೆ ಬರುವಂಥ, ಇದು ನಾವು ಆಗಲಿ ಬೇರೆಯವರಾಗಲಿ ಮಾಡುವಂಥದ್ದಲ್ಲ. ಇದನ್ನು ಮೊದಲೇ ಹೇಳ್ದಂಗೆ ಆಗಿನ ಕಾಲದ ಋಷಿಮುನಿಗಳು ದೇವತಾ ಪ್ರತಿಷ್ಠಾಪನೆಗೆ ಇದನ್ನು ಬಳಸ್ತಿದ್ರು. ಇದನ್ನು ಅಂದರೆ ದೊಡ್ಡ ದೊಡ್ಡ ಒಂದು ಇದರಲ್ಲಿ ಮಾಡಿ ಅವರು ಅದನ್ನು ಬಳಸ್ತಿದ್ರು. ಆಗ ಆ ಸಮಯದಲ್ಲಿ ಅದನ್ನೆಲ್ಲ ಸಿಗ್ತಾ ಇತ್ತು. ಈಗ ಅಂಥದ್ದೆಲ್ಲ ಸಿಕ್ಕದು ಭಾಳ ವಿರಳ ಮತ್ತು ಬೆಲೆ ಕೂಡ ಜಾಸ್ತಿ ಇರೋದ್ರಿಂದ ಇಂಥದಕ್ಕೆ ಯಾರೂ ಸಾಹಸ ಮಾಡಲ್ಲ. ಪಾಪ ಅವ್ರದ್ದು ಏನು ನಾವು ತಪ್ಪಿದೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ವಸ್ತುಗಳು ಸಿಕ್ಕಲ್ಲ, ಮತ್ತು ಕೆಲವೊಂದು ಭಾಳ ದುಬಾರಿಯಾಗಿರೋದ್ರಿಂದ ಕೂಡ ಅವರು ಹಾಕೋದಿಲ್ಲ. ಇದನ್ನು ನೋಡಿ, ಇದನ್ನು ಈ ರೀತಿ ಎಲ್ಲ ಇರುತ್ತೆ. ಇದಕ್ಕೆ ಕೆಲವೊಂದು ವಸ್ತುಗಳು ಅಂತಂದರೆ ನೀವು ಹೇಳಿದ್ರೇ ಅಷ್ಟು ಒಂದು ಇದಾಗುತ್ತೆ. ಇದಕ್ಕೆ ನಾನು ಇನ್ನೂ ಎಕ್ಸ್ಟ್ರಾ ಅಂತ ಅಂತ ಅಂದ್ಬಿಟ್ಟು ನವಪಾಷಾಣ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅಂದರೆ ಜಾಸ್ತಿ ಹಾಕಿಲ್ಲ, ಯಾಕೆಂದರೆ ಅದು ಭಾಳ ವಿಪರೀತ ಇದಿರೋದ್ರಿಂದ ನಾನು ಒಂದು ಇದರಲ್ಲಿ ಒಂದು ಕಾಲು ಭಾಗ ಹಾಕಿದ್ದೆ, ಬೇಕಾದಷ್ಟಾಗುತ್ತೆ. ಯಾಕೆ ಅಂತಂದರೆ ಒಂದು ನಮ್ಮ ಒಂದು ಇಂಚಿನಷ್ಟು, ಒಂದು ಇಂಚು ಬೆರಳು ಇಂಚೆ ಅದರಲ್ಲಿ ಅರ್ಧದಷ್ಟು ಹಾಕಿದ್ರೆ ಪವರ್ಫುಲ್ ಆಗಿರುತ್ತೆ ಅಂತಾದರೆ ಅದಕ್ಕಿಂತ ನಾನು ಮೂರರಷ್ಟು ಹಾಕಿದ್ದೀನಿ. ಇದಂತ ಅದ್ಭುತ ಬರುತ್ತೆ. ಮತ್ತು ಇದೇ ರೀತಿ ದೇವತೆಗಳಿಗೂ ಮತ್ತು ಮನುಷ್ಯರು ಕೂಡ ಇರ್ಬೋದು. ದೇವತೆಗಳು ಅಷ್ಟು ಆಕರ್ಷಣೆ ಆಗ್ತಾರೆ ಅಂತ ಅಂದಾಗ ಮನುಷ್ಯರು ಕೂಡ ಇದು ಬರುತ್ತೆ. ಯಾರಾದರೂ ಕೆಲಸ ಕಾರ್ಯಗಳಿಗೆ ಹೋದಾಗ ಅಥವಾ ಮಾತುಕತೆಗೆ ಹೋದಾಗ ಅಥವಾ ಯಾವುದೋ ಒಂದು ಕಾರ್ಯ ನಿಮಿತ್ತ ನೀವು ಹೊರಗಡೆಗೆ ಹೋದಾಗ ಯಾವುದೋ ಕಾರ್ಯ ಸಾಧನೆ ಆಗಬೇಕು ಅಥವಾ ನಿಮ್ಮ ಒಂದು ಮೇಲ ಅಧಿಕಾರಿಗಳನ್ನ ನೀವು ನೋಡೋಕೆ ಹೋಗಬೇಕು ಅಂದಾಗ ಕೂಡ ನೀವು ಇದನ್ನು ಹಣೆಯಲ್ಲಿ ದರ್ಶನ ಆರಾಮಾಗ ಇದನ್ನು ಇಟ್ಕೊಂಡು ಹೋಗ್ಬೋದು. ಯಾಕೆ ಅಂದರೆ ಇದು ಯಾವುದೇ ರೀತಿ ಕಪ್ಪು ಥರನೋ, ಕೆಲವರು ಕಪ್ಪು ಥರ ಇಟ್ಕೊಂಡ್ರೆ ಅಯ್ಯೋ ಏನೋ ಅಳ್ತಾರಮ್ಮ, ಏನೋ ಕಪ್ಪು ಮಾಡ್ಕೊಂಬಂದ್ಬಿಟ್ಟಿದ್ದಾನೆ ಅಂತಾರೆ ಅಂತ ಕೆಲವರು ಸಾಕಷ್ಟು ಒಂದು ಸ್ವಲ್ಪ ಇದು ಮಾಡ್ಕೊಳ್ತಿದ್ರು. ಈಗ ಅದು ಸಾಮಾನ್ಯ ಆಗಿಬಿಟ್ಟಿದೆ. ಹಾಗಾಗಿ ಇದು ಗಂಧದ ಬಣ್ಣನೇ ಇರೋದ್ರಿಂದ ಇದನ್ನು ಇಟ್ಕೊಂಡು ಹೋಗ್ಬೋದು. ಇದು ಯಾವುದೇ ರೀತಿ ಮತ್ತು ಕರ್ಗೋದಾಗಲಿ ಬೀಳೋದಾಗಲಿ ಮಾಡಲ್ಲ. ಭಾಳ ಸುವಾಸನೆ ಇದೆ. ಇಲ್ಲಿ ಕೂತ್ಕೊಂಡ್ರೆ ಅಂದರೆ ಒಂದು ಐದಾರು ಜನಕ್ಕೆ ದೂರಕ್ಕಷ್ಟು ನಿಮಗೆ ಒಂದು ಅಷ್ಟು ಸ್ಮೆಲ್ ಇದೆ, ಅಂತ ಒಂದು ಸ್ಮೆಲ್ ಇದೆ, ಸುವಾಸನೆಯಾಗಿರುತ್ತೆ. ಏಕೆಂದರೆ ಶಿವಾಷ್ಟಕ, ಗಂಧಾಷ್ಟಕ, ಶಕ್ತಾಷ್ಟಕ ಅಂತ ಹೇಳ್ತೀವಿ. ಇದು ಶಕ್ ಶಕ್ತಾಷ್ಟಕ ಅಲ್ಲ, ಶಿವ ಗ ವಿಷ್ಣು ಗಂಧಾಷ್ಟಕ ಅಂತ, ವಿಷ್ಣುಗೆ ಸಂಬಂಧಪಟ್ಟು ನಾನು ಇಲ್ಲಿ ಫೋಟೋನೇ ಹಾಕಿದ್ದೀನಿ ಸ್ವಾಮಿದು. ಹಾಗಾಗಿ ಇದು ವಿಷ್ಣು ಗಂಧಾಷ್ಟಕ ಅಂತ ಹೇಳ್ತೀವಿ. ಇದಕ್ಕೆ ಹಾಕಿರುವಂಥ ಕೆಲವೊಂದು ಕುಂಕುಮ ಕೇಸರಿ ಇರ್ಬೋದು, ಕುಂಕುಮ ಕುಂಕುಮ ಅಷ್ಟ, ಇನ್ನು ಸಾಕಷ್ಟು ಇವುಗಳಿಗೆಲ್ಲ ನಾವು ಹಾಕಿದ್ವಿ, ಮುರಾಮಾರಿ ಇಂಥವೆಲ್ಲ ಹಾಕಿದ್ವಿ. ಇವೆಲ್ಲ ಹಾಕಿದಾಗ ಇನ್ನು ಅದಕ್ಕಿಂತ ಎಕ್ಸ್ಟ್ರಾ ಕೂಡ ನಾನು, ಏಕೆಂದರೆ ಅವಾಗ ಅದನ್ನು ಒಂದು ಹೇಳಿರಲಿಲ್ಲ ನಾನು, ಅದಕ್ಕೆ ಸೇರಿಸಿ ಈ ಒಂದು ನವಪಾಷಾಣ ಕೂಡ ಇದನ್ನು ಸೇರಿಸಿ ನಾನು ಹಾಕಿದ್ದೀನಿ. ಇದು ಒಂದು ಅದ್ಭುತವಾದಂಥ ಒಂದು, ಏಕೆ ನಾನು ಭಾಳ ಸುಮಾರು ಒಂದು ಎರಡು ವರ್ಷನೇ ಆಗಿರ್ಬೋದು, ಎರಡು ವರ್ಷದ ಹಿಂದೆ ನಾನು ವಿಡಿಯೋ ಹಾಕಿದ್ದೆ. ಸಾಮಾನ್ಯ ಜನರಿಗೆ ಸಿಗ್ತಾ ಇಲ್ಲ ಅದು, ನಂಗೆ ವೀಡಿಯೋನೇ ಸಿಗ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಬುಧವಾರ ಆಗಿರೋದ್ರಿಂದ, ಒಂದೇ ವಾರ ಇರೋದ್ರಿಂದ, ಮತ್ತು ನನ್ನ ವಿಷ್ಣು ಅಂದರೆ ಭಾಳ ಇಷ್ಟ, ಹಾಗಾಗಿ ಆ ವಿಷ್ಣು ಶಕ್ತಾಷ್ಟಕ ಅಂತ ನಾನು ಮಾಡಿದ್ದೀನಿ. ಇದಂತೂ ಒಂದು ಅದ್ಭುತವಾದಂಥದ್ದು. ಸ್ವಾಮಿಗೂ ದಿನ ನೀವು ಹಣೆಯಲ್ಲಿ ಧಾರಣೆ ಮಾಡೋದ್ರಿಂದ ಅಥವಾ ನಿಮಗೂ ನೀವು ಕೂಡ ನಿಮ್ಮ ಕೆಲಸ ಕಾರ್ಯಗಳು ಹಾಕೋದ್ರಿಂದ ಕೂಡ ಹಾಕೋಬೋದು. ಮತ್ತು ಇನ್ನೂ ಒಂದು ವಿಶೇಷ ಏನಪ್ಪ ಅಂತಂದರೆ, ಮನೇಲಿ ನೀವು ಚಿಕ್ಕ ಪುಟ್ಟ ದೇವ್ರುಗಳ್ನ ಇಟ್ಕೊಂಡಿರ್ತೀರ, ಯಾವ ದೇವರಾದರೂ ಆಗಲಿ, ಇದೇನು ಇಂಥ ದೇವರು ಅಂಥ ದೇವರು, ನೀವು ಚಿಕ್ಕ ಪುಟ್ಟ ದೇವ್ರುಗಳ್ನ ಇಟ್ಟಿರ್ತೀರ ಅಥವಾ ಕಳಸದಲ್ಲಿ ಮುಖವಾಡ ಇಟ್ಟಿರ್ತೀರ, ಅದಕ್ಕೂ ಕೂಡ ನೀವು ಇಟ್ಟಾಗ ಅಲ್ಲಿ ಒಂದು ಕಳೆ ಅನ್ನೋದು ಬರುತ್ತೆ. ಅದ್ಭುತವಾಗಿ ದೇವ್ರಿಗೆ ನೀವು ಒಂದು ಸಾರಿ ಪ್ರಯತ್ನ ಮಾಡಿ ನೋಡಿ, ನಿಮಗೆ ಅಲ್ಲಿ ಆ ಸ್ಥಳನೇ ಒಂದು ಕಳೆಯಾಗಿ ಕೂಡಿರುತ್ತೆ. ಮೊದಲಿಗೂ ಇದನ್ನಿಟ್ಟ ನಂತರವೂ ನೀವು ನೋಡಿದಾಗ ಏನೋ ಒಂದು ಅಲ್ಲಿ ಶಕ್ತಿ ಇದೆ, ಅಲ್ಲಿ ಏನೋ ಒಂದು ರೀತಿ ಪಾಸಿಟಿವ್ ಇದೆ, ಏನೋ ಒಂದು ಶಕ್ತಿ ಕಾಣ್ತಾ ಇದೆ, ಅಲ್ಲಿ ಏನೋ ಒಂದು ಬೆಳಕಿದೆ ಅನ್ನೋ ಥರ ನಿಮಗೆ ಒಂದು ನಿಮ್ಮ ಮನಸ್ಸಿಗೆ ಆ ಭಾವನೆ ಬರುತ್ತೆ. ಅಷ್ಟು ಒಂದು ಕೆಲಸ ಮಾಡುತ್ತೆ. ಮನೇಲಿ ಕೂಡ ಇಟ್ಟಂಥ ದೇವ್ರುಗಳು ಕೂಡ ಗೃಹಿಣಿಯರು ಕೂಡ ಇಟ್ಕೋಬೋದು, ಅವರು ಕೂಡ ಇಟ್ಕೋಬೋದು. ಇದನ್ನ ಇಟ್ಕೊಟ್ರೆ ಇಟ್ಕೊಳ್ತಾ ಅವರು ಕೂಡ ಮುಖದಲ್ಲಿ ವರ್ಚಸ್ ಬಂದ್ಬಿಡುತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅದನ್ನು ನೀವು ಧಾರಣೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮುಖದಲ್ಲಿ ಭಾಳ ವರ್ಚಸ್ ಬಂದ್ಬಿಡುತ್ತೆ. ಯಾಕೆಂದರೆ ದೇವಾನ್ ದೇವತೆಗಳು ಇದನ್ನು ಬಳಸೋದ್ರಿಂದ ನಾವು ನರಮನುಷ್ಯರು, ನಾವು ಮಾಡಿಸ್ಕೊಂಡ್ರೆ ನಮಗೂ ಕೂಡ ಅದರಿಂದ ಸಾಕಷ್ಟು ಲಾಭಗಳು ಉಂಟಾಗುತ್ತೆ. ಒಂದು ವರ್ಚಸ್ಸು, ಒಂದು ಮುಖದಲ್ಲಿ ಒಂದು ಕಳೆ ಅಂತ ಏನು ಹೇಳ್ತೀವಿ, ಇದೆಲ್ಲ ಇದರಿಂದ ಭಾಳ ಈಸಿಯಾಗಿ ಬರುತ್ತೆ. ಅಂದರೆ ಇದನ್ನೆಲ್ಲ ಒಂದು ಅದ್ಭುತವಾದಂಥ ಅವಾಗಿನ ಮಾಡಿಕೊಟ್ಟಂಥವ್ರು ನಿಜವಾಗ್ಲೂ ಅವ್ರಿಗೆಲ್ಲ ನಾವು ಚಿರಋಣಿ ಆಗಿರಬೇಕು. ಇಂಥದ್ದೆಲ್ಲ ಯಾರಿಗೂ ಗೊತ್ತೇ ಇಲ್ಲ. ಇಂಥದ್ದನ್ನ ನಮಗೆ ಕೊಟ್ಟಂಥ ಅವ್ರಿಗೆ ನಿಜವಾಗ್ಲೂ ಒಂದು ಧನ್ಯವಾದ ಅಂತಲೇ ಹೇಳಬೇಕು ವೀಕ್ಷಕರೇ. ನಿಜವಾಗ್ಲೂ ಇಂಥದ್ದು ಕೊಟ್ಟಂಥ ಅವ್ರಿಗೂ ಕೂಡ ಒಂದು ಗುರುಗಳಿಗೊಂದು ಅಭಿನಂದನೆ ಹೇಳ್ತಾ, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸಿದೆ, ಯಾವ ಥರ ನಿಮಗೆ ಅನ್ನಿಸ್ತು, ಇಷ್ಟ ಆಗಿದೆಯಾ ಅಂತ ತಿಳ್ಕೊಂಡು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.